ಇವತ್ತು ನಾನು ತೋರಿಸ್ತಾ recipe vegetable upma. Upma usually ಯಾರಿಗೂ ಅಷ್ಟು ಇಷ್ಟ ಆಗಲ್ಲ, ಬಟ್ ನಾವು ತುಂಬ ಥರದ ವೆಜಿಟೇಬಲ್ಸ್ ಹಾಕಿ ಸೊಪ್ಪೆಲ್ಲ ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. So ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಫಸ್ಟು ಇಲ್ಲಿ ನಾನು ರವೆ ಹುರ್ಕೊಬೇಕು. ಇಲ್ಲೊಂದು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಕಪ್ ಬನ್ಸಿ ರವೆ ತೊಗೊಂಡಿದ್ದೀನಿ. ಇದನ್ನು ಇವಾಗ ಹುರ್ಕೊತಾ ಇದ್ದೀನಿ. ಸೊ ಇದು ಲೈಟಾಗಿ ಕೆಂಪಗಾಗೋಷ್ಟು ನಾವು ಹುರಿದಿಟ್ಕೊಬೇಕು. ಸೊ ಉಪ್ಪಿಟ್ಟಿಗೆಲ್ಲ ರವೆ ಚೆನ್ನಾಗಿ ಹುರಿದ್ರೇ ಅದು ಚೆನ್ನಾಗಿ ಟೇಸ್ಟಿಯಾಗಿ ಬರೋದು, ಇಲ್ಲಾಂದರೆ ಮುದ್ದೆ ಮುದ್ದೆ ಆಗೋಗುತ್ತೆ, ಕೈಗೆ ಅಂಟುತ್ತೆ. ಸೊ ನೀವು ನೋಡ್ಬೋದು ರವೆ ಒಂಥರ ತರಿ ತರಿಯಾಗಿ ಆಗಿದೆ ಅಂತ. ಸೊ ಇವಾಗ ಆಗಿದೆ, ಇದು ಒಗ್ಗರಣೆ ಮಾಡ್ಕೊತಾ ಇದ್ದೀವಿ. ಇಲ್ಲೊಂದು ಆರಿಂದ ಏಳು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಮತ್ತು ಸಾಸಿವೆ ಹಾಕ್ಕೊಂಡೆ. ಇವಾಗ ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡೆ ಮತ್ತು ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ, ಒಂದು ಕಪ್ ಈರುಳ್ಳಿ ಹಾಕ್ಕೊಂಡೆ. ಸೊ ಇವಾಗ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರ್ಶಿನದ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇದಕ್ಕೆ ಹಸಿ ಬಟಾಣಿ ಹಾಕ್ಕೊಂಡೆ. ಇಲ್ಲಿ ನಾನು ಕ್ಯಾರೆಟ್ ಮತ್ತು ಬೀನ್ಸ್ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಂಡೆ. ಸೊ ಎಲ್ಲ ತರಕಾರಿನೂ ಲೈಟಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಶುಂಠಿ ತುರಿದಿಟ್ಕೊಂಡಿರೋದು ಹಾಕ್ಕೊಂಡೆ ಮತ್ತು ಒಂದು ಕಪ್ ಟೊಮೆಟೊ ಹಾಕ್ಕೊಂಡೆ. ಸೊ ತರಕಾರಿ ಎಲ್ಲ ಲೈಟಾಗಿ ಫ್ರೈ ಆಗಿದೆ. ಇವಾಗ ನಾನು ನೀರು ಹಾಕ್ಕೊತಾ ಇದ್ದೀನಿ. ಸೊ ನಾನು ಮೂರು ಕಪ್ ನೀರು ಹಾಕ್ಕೊಂಡೆ. ನಾನು ಒಂದು ಕಪ್ ರವೆಗೆ ಮೂರು ಕಪ್ ನೀರು ಹಾಕ್ಕೊಂಡೆ. ಸೊ ಇವಾಗ ನಾನು ಸಬ್ಸಿಗೆ ಸೊಪ್ಪು ಕಟ್ ಮಾಡ್ಕೊಂಡಿರೋದು ಹಾಕ್ಕೊಂಡೆ. ಸೊ ಇದು ಲೈಟಾಗಿ ಕುದಿ ಬರಬೇಕು. ಸೊ ಇವಾಗ ಉಪ್ಪು ಹಾಕ್ಕೊತಾ ಇದ್ದೀನಿ ಕೊನೆಯದಾಗಿ. ಸೊ ಇವಾಗ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ರವೆ ಹಾಕ್ಕೊಂಬಿಡ್ಬೇಕು.
ಸೊ ರವೆನ ನಾವು ಈ ಥರ ಒಂದೇ ಸಮ ಹಾಕ್ಕೊತ ತಿರುಗಿಸ್ತಾ ಇರಬೇಕು, ಇಲ್ಲ ಗಂಟಾಗತ್ತೆ. ಸೊ ನೀವು ನೋಡಬೇಕು, ತೆಳುವಾಗೇ ಇರಬೇಕದು, ಯಾಕಂದರೆ ಅದು ಬೆಂದಮೇಲೆ ನೀರೆಲ್ಲ ಇಂಗಿ ಇನ್ನೂ ಗಟ್ಟಿ ಆಗುತ್ತೆ. ಸೊ ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಸೊ ಇವಾಗ ಪ್ಲೇಟ್ ಮುಚ್ಚಿ ನಾವು ಬೇಯಕ್ಕೆ ಬಿಡಬೇಕು. ಸೊ ಇವಾಗ ಆಗಿದೆ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ಬೋದು ಉಪ್ಪಿಟ್ಟು ಹೇಗಾಗಿದೆ ಅಂತ. ಸೊ ಕರೆಕ್ಟಾಗಿ ಆಗಿದೆ ಹದ ಎಲ್ಲ. ಸೊ vegetables upma ರೆಡಿಯಾಗಿದೆ. ನೀವು ನೋಡ್ಬೋದು ತುಂಬ ಟೇಸ್ಟಿಯಾಗಿದೆ. ಎಲ್ಲರೂ ಟ್ರೈ ಮಾಡಿ. ಈ ರೀತಿ ಟ್ರೈ ಮಾಡಿ ಒಂದ್ಸಲ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.